Bigboss Grand Premiere.
ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ big boss. ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ನ ಹೊಸ ಸೀಸನ್ ಶುರುವಾಗಲಿದೆ. ಯಾರಿಗೂ ತಿಳಿಯದ ಬಿಗ್ ಬಾಸ್ನ ಕೆಲವು ನಿಜಾಂಶಗಳು. ಬಿಗ್ ಬಾಸ್ನ ನಾವು ಟಿವಿಲಿ ನೋಡೋ ಥರ ಎಲ್ಲ ನಿಜ ಆಗಿರಲ್ಲ. ನಿಮಗೆ ತಿಳಿಯದ ಬಿಗ್ ಬಾಸ್ನ ನಿಜವಾದ ಕೆಲವು ಅಂಶಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಬಿಗ್ ಬಾಸ್ನ ಎಲ್ಲ ಎಪಿಸೋಡ್ಗಳನ್ನ ಲೈವ್ ಆಗಿ ತೋರಿಸಲ್ಲ, ಅವು ಮುಂಚೆನೇ ರೆಕಾರ್ಡ್ ಆಗಿರ್ತವೆ. ಅಲ್ಲಿ ನಡೆಯೋ ಎಲ್ಲ ರೆಕಾರ್ಡ್ಗಳು ಅವು ಲೈವ್ ಸ್ಟ್ರೀಮಿಂಗ್ ಅಂತ ಅನಿಸಿದ್ರೂ ಮಿನಿಮಮ್ ಒಂದು ಗಂಟೆ ಆದರೂ ತಡವಾಗಿ ಶೋನ ಹಾಕ್ತಾರೆ. ಕಂಪ್ಲೀಟಾಗಿ ಯಾಕೆ ಲೈವ್ ಆಗಿ ಹಾಕಲ್ಲ ಅಂದರೆ, ಕೆಲವೊಂದು ವಿವಾದಿತವಾಗಿ ಯಾರಾದರೂ ಮಾತಾಡಿದರೆ ಅಂತಹ ಮಾತುಗಳನ್ನ ಕಟ್ ಮಾಡ್ತಾರೆ. Big boss ರಿಯಾಲಿಟಿ ಶೋ ಅಂತ ಹೆಸರಿದ್ರೂ ಅವರ ಕಂಟ್ರೋಲಲ್ಲಿ ಇರುವಂಥ ಒಂದು ಶೋ. ಬಿಗ್ ಬಾಸ್ನ ಸ್ಪರ್ಧಿಗಳಿಗೆ ಮುಂಚಿತವಾಗಿಯೇ big boss ಮ್ಯಾನ್ಯುವಲ್ನ ನೀಡಲಾಗಿರುತ್ತೆ. Big boss ಮನೆಯೊಳಗೆ ಹೋಗೋದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಸ್ಪರ್ಧಿಗೂ ಗೌಪ್ಯವಾಗಿ ಮಾರ್ಗಸೂಚಿಯನ್ನು ಕೊಟ್ಟಿರ್ತಾರೆ, big boss ಮನೆಯಲ್ಲಿ ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನು. Big boss ಮನೆ ಒಳಗಡೆ ನಾವು ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಮಾತಾಡಬೇಕು, ಅಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನು ಮೊದಲೇ ಅವರು ಪ್ರಿಪ್ರೇಷನ್ನ ಮಾರ್ಗಸೂಚಿಯನ್ನು ಪ್ರತಿಯೊಬ್ಬ ಸ್ಪರ್ಧಿಗೂ big boss ಕಡೆಯವರು ಕೊಟ್ಟಿರ್ತಾರೆ. ಬಿಗ್ ಬಾಸಲ್ಲಿ ವಿನ್ನರ್ ಆಗಬೇಕಂದ್ರೆ ಕಂಪ್ಲೀಟಾಗಿ ಬರೀ ಓಟ್ಗಳಿಂದ ಮಾತ್ರ ಡಿಸೈಡ್ ಆಗಿರಲ್ಲ. ಕೆಲವೊಮ್ಮೆ ವಿನ್ನರ್ ಯಾರಂತ ನಿರ್ಧಾರ ಆಗೋದು TRP ಮತ್ತು ಸ್ಪಾನ್ಸರ್ನ ಒತ್ತಾಯದಿಂದ ಕೂಡ ಆಗಿರ್ತವೆ. Big boss ಒಂದು ರಿಯಾಲಿಟಿ ಶೋ ಅಂತ ಹೇಳ್ಕೊಂಡ್ರೆ ಇದು ಕಂಪ್ಲೀಟಾಗಿ ಅವರ ಕಂಟ್ರೋಲಲ್ಲೇ ನಡೆಯುತ್ತೆ. ಏನು ಕೆಲವೇ ದಿನಗಳಲ್ಲಿ ಹೊಸ ಸೀಸನ್ ಶುರುವಾಗುತ್ತೆ. Big boss ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ.